ಏನಾರ ಯಾಕಾಗ್ಲಿ, ಈ ಗಂಡ ಹೆಂಡತಿ ಒಂದ ಕಡೆ ಮಾತ್ರ ಕೆಲಸ ಮಾಡಬಾರ್ದು. ಈ ನನ್ನ ಗಂಡಗ ಯಾವಾಗ ಬುದ್ಧಿ ಬರ್ತೈತೋ ಏನೋ. ಅವನಕ್ಕಿಂತ ನಾನು ಹೈಯರ್ ಆಫೀಸರ್. ನಾ ಮಾತಾಡೋ ಮುಂದೆ ಎಷ್ಟು ಸರ್ತೆ ಹೇಳೇನಿ, ಒಟ್ಟ ನಡಕ ಮಾತಾಡಬೇಡ ಅಂತ. ಆದ್ರೂ ಕೇಳಂಗಿಲ್ಲ. ನಾ ಗಂಡ ಅನ್ನೋ ಭಂಡತನ ತೋರ್ಸಕ ಬಂದ ಬಿಡ್ತಾನ. ಓಯ್ ಪಿ ಸಿ, ಕರ್ಕೊಂಬರಯ್ಯ ಜಲ್ದಿ ಅವನ್ನ.
ಬಂದೆ ರೀ ಮೇಡಮ್. ಹೇಳ್ರಿ ಮೇಡಮ್.
ಏನ್ ಹೇಳಿ?
ಅಲ್ರಿ ಮೇಡಮ, ನೀವ ಕರೆದ್ರಿ ಬಂದೆ.
ಯಪ್ಪ ಮಾರಯ್ಯ, ಮುಂಜಾನಿಂದ ನನ್ನ ತಲಿ ತಿಂದ ಮೊಸರು ಗಡಿಗೆ ಮಾಡಿ ಈಗ ಸಾಕ, ನನ್ ತಲಿ ತಿನ್ಬೇಡ. ತಗೋಲಿ, ನೂರು ರೂಪಾಯಿ ಐತ್ ನೋಡು ಡ್ರಾನ್ಯಾಗ, ಏನಾರ ತಿಂದು ಹೋಟೆಲ್ನಾಗ ಒಟ್ಟು ಸುಮ್ಮನೆ ಬಾಯಿ ಮುಚ್ಕೊಂಡು ಕುಂತು ಬರೋಗ.
ಚಲೋ ಆತ್ ಬಿಡು. ನನ್ನ ಹೆಂಡತಿಗೆ ಗಂಡ ಉಪವಾಸ ಅದಾನ ಅನ್ನೋದು ಒಟ್ಟು ದ್ಯಾಸಕ್ಕರ ಬಂತಲ್ಲ. ಇನ್ಸ್ಪೆಕ್ಟರ್ ಆದ್ರೂ ಈ ನಾರ್ಮಲ್ ಹವಾಲ್ದಾರನ ಮ್ಯಾಲೆ ಜಗ್ಗ ಪ್ರೀತಿ ಐತಿ ನನ್ನ ಹೆಂಡತಿಗೆ. ಕಮಲಿ, ನೀನು ನನ್ನ ಮ್ಯಾಲೆ ಇಷ್ಟು ಜೀವದಿ ಅಂತ ನನಗೆ ಇವತ್ತ ಗುರ್ತಾಗಿದ್ದ.
ಶಟಪ್, ಮುಚ್ಚು ಬಾಯ್. ಬಾಯಾಗಿಂದ ಹಲ್ಲು ಬಿಗಿ ಹಿಡ್ಕೊಂಡ ಮಾತಾಡ. ನಾನ ಮನೆಯಾಗಿದ್ದಾಗಷ್ಟ ನಿನ್ ಹೆಂಡತಿ, ಇಲ್ಲೇ ಹೈಯರ್ ಆಫೀಸರ್. ಕಿಮ್ಮತ್ತ ಕೊಟ್ಟೆ ಕಿಮ್ಮತ್ತ ತಗೋ. ಹೋಟೆಲ್ಗೆ ಹೋಗಿ ಏನಾರ ತಿಂದ ಬಾ ಅಂದಿಂದ ಮನಸ್ನ್ಯಾಗ ಮಂಡಿಗಿನ ತಿನ್ನ ಕುಂತಾನ ಮನ್ಮಥ ರಾಜ. ನಿಮ್ಮಂತವ್ರಿಗೆಲ್ಲ ಏನಂತ ನೌಕರಿ ಕೊಡ್ತಾರೋ ಏನೋ. ಶಂಕರ್ನ ಒಳ ಕಳಸ.
ಓಕೆ ರೀ ಮೇಡಮ್.
ಈ ಗಂಡ, ಮಕ್ಕಳು, ಮನಿ, ಸಂಸಾರ ಸಾಕಾಗಿ ಹೋಗೈತಿ.
Excuse me madam.
ಬರ್ರಿ ಶಂಕರ್, ಈಗ ಹೇಳ್ರಿ, ನಿಮ್ಮ ಹೆಂಡತಿ ಮೇಲೆ ನಿಮಗೆ ಯಾಕಷ್ಟು ಸಿಟ್ಟ? ನಿಮಗಿಷ್ಟ ಇಲ್ಲ ಅಂದ್ರು ಅವ್ರು ಹಿಂದೆ ಬಿದ್ದ ಯಾಕೆ ಮದ್ವೆ ಮಾಡ್ಕೊಂಡ್ರಿ? ದಿನ ಕುಡಿದ್ ಬಂದ ಅವ್ರ ಮೇಲೆ ಹಲ್ಲೆ ಯಾಕೆ ಮಾಡ್ತಿದ್ರಿ? ಕರ್ನಾಟಕದಾಗಿದ್ದ ನಿಮ್ಮ ಬಂಡವಾಳ ಗುರ್ತಾಗ್ತೈತೆ ಅಂತ ಹೇಳಿ ಪುನಃ ಟ್ರಾನ್ಸ್ಫರ್ ಮಾಡ್ಕೊಂಡ ಅವ್ರನ್ನ ಇಲ್ಲೇ ಕರ್ಕೊಂಡು ಬಂದ ಕೊಡಬಾರದ ಕಷ್ಟ ಯಾಕೆ ಕೊಟ್ರಿ? ನೀವು ಕೊಡೋ ಟಾರ್ಚರಿಗೆ ಆಕಿ ಬೇಸತ್ತ ನಮ್ಮ ರಕ್ಷಣೆ ಕೋರಿ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಾಳ.
ಹ್ಮ್ ಇವನ್ ಹೆಂಡತಿ ನೋಡಿದ್ರ ಆಕಿನೂ ಏನು ಕಡಿಮೆ ಇಲ್ಲ, ಬಾಯಿ ಬಡಕಿ ಇದ್ದಂಗದಾಳ. ಈ ಗಂಡನ ಮಖ ನೋಡಿದ್ರ ಹೆಂಡತಿನ ಗಂಡಗ ಸಾಕಷ್ಟು ಟಾರ್ಚರ್ ಕೊಟ್ಟಂಗ ನನಗ್ ಕಾಣಿಸ್ತತಿ. ಹ್ಮ್ ನಮ್ ಮೇಡಮ್ಗ ಅದ್ ಯಾಕೆ ಕಾಣವಲ್ದೋ ಏನೋ.
ಶಂಕರ್, ನಿಮ್ ತಪ್ಪನ ನೀವು ಒಪ್ಕೋರಿ, ಇಲ್ಲ ಅಂದ್ರೆ ನಿಮಗ ಅತಿ ಕಠಿಣ ಶಿಕ್ಷೆಯನ್ನ ಕೊಡಿಸ್ಬೇಕಾಕೇತಿ. ಶಂಕರ್ ಅವ್ರೆ, ಬಾಯಿ ಬಿಟ್ಟು ಮಾತಾಡ್ರಿ, ಏನನ್ನೋದು ನಮಗೂ ಅರ್ಥ ಆಕತಿ.
ಅಲ್ರಿ ಮೇಡಮ, ನೀವು ಅವ್ರಿಗೆ ಮಾತಾಡಕ ಆಸ್ಪದ ಕೊಟ್ರಲ್ರಿ ಇವ್ರು ಬಾಯಿ ಬಿಟ್ಟು ಮಾತಾಡೋದು.
ಪಿ ಸಿ, ಹೋಟೆಲ್ ಹೋಗಿ ಏನ್ರ ತಿಂದು ಬರೋಗ.
ಮೇಡಮರ, ಹೋಟೆಲ್ನ್ಯಾಗ ತಿಂದು ಹೊಟ್ಟಿ ಕೆಡಿಸ್ಕೊಂಡು ಮನಿಗ್ ಹೋದ್ರ ನನ್ನ ಹೆಂಡತಿ ಕೈಯಾಗ ನನಗ ಉಳಗಾಲ ಇಲ್ರಿ.
ಸುಮ್ನೆ ಮನ್ಯಾಗಿದ್ದಿದ್ದು ಏನಾರ ತಿಂದು ಮಕ್ಕೊಳ್ಳೋದು ಸುಖ ಐತ್ರಿ. ಸ್ಟೇಷನ್ಯಾಗ ನೀವೇನ ನೂರು ರೂಪಾಯಿ ಕೊಟ್ಟು ತಿಂದು ಬರೋಗ್ ಪೀಸಿ ತಿಂದು ಬರೋಗ್ ಪೀಸಿ ಅಂತೀರಿ. ಮನಿಗ್ ಹೋಗಿಂದ ನಿನಗ ತಿನ್ಸೋದು ಉಣಸೋದು ನಿನ್ನ ಮಕ್ಕಳು ಜೋಪಾನ ಮಾಡೋದು ಬರೇ ನಿಂದ ಮಾಡೋದಾತ, ನಂದೇನು ಇಲ್ಲ ಅಂತೇಳಿ ನನ್ನ ಹೆಂಡತಿ ಎಷ್ಟು ಉದ್ದ ಭಾಷಣ ಬಿಗಿತಾಳ್ರಿ. ರಾತ್ರಿ ಹನ್ನೊಂದಾದ್ರೂ ಬಾಯಿ ಮುಚ್ಚಂಗಿಲ್ಲ, ಮಕ್ಕೊಳಂಗಿಲ್ಲ.
ಪಿಸಿ ಬಾಯಿ ಮುಚ್ಕೊಂಡ್ ನಿಂದ್ರ, ನಿನ್ನ ಮನಿ ಪುರಾಣ ಈ ಸ್ಟೇಷನ್ ತಗೊಂಡ್ ಬರ್ಬೇಡ.
ಆತ್ ತಗೋರಿ ಮೇಡಮ್, ಸ್ಟೇಷನ್ಯಾಗೂ ಬಾಯಿ ಮುಚ್ಕೊಂಡು ಇರ್ತಾನ್ರಿ, ಮನ್ಯಾಗೂ ಬಾಯಿ ಮುಚ್ಕೊಂಡಾಗ ಇರ್ತಾನ್ರಿ, ಒಟ್ನ್ಯಾಗ ಜೀವನ ಪರ್ಯಂತ ಬಾಯಿ ಮುಚ್ಕೊಂಡಾಗ ಇರ್ತಾನೆ.
ಶಂಕರ್, ನಿಮ್ಮ ಹೆಂಡತಿ ಆಪಾದನೆಕ ನೀವೇನ್ ಹೇಳ್ತೀರಿ?
ಮೇಡಮ್, ಇಷ್ಟೋತನ ನೀವು ಹೇಳಿದ್ದನ್ನ ಎಲ್ಲಾನು ನಾ ಕೇಳಿದೆ. ಆದ್ರ ಇದನ್ನೆಲ್ಲ ನನ್ನ ಹೆಂಡತಿನ ಹೇಳಾಳಂತ ನನಗ್ ನಂಬಿಕೆ ಬರ್ಬೇಕಲ್ರಿ. ಒಂದ್ ವೇಳೆ ನಾನು ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿ ಕೈ ಹಿಡದಂತ ಹೆಂಡತಿ ಈ ಮಾತು ಆಕಿ ಬಾಯಿಯಿಂದ ಬಂದೈತಂದ್ರ ನಾ ಇದಕ್ಕೆ ಒಪ್ಕೊಂಡು ನೀವು ಕೊಡೋ ಶಿಕ್ಷೆನ ಖುಷಿ ಖುಷಿಯಾಗಿ ಅನುಭವಿಸ್ತೇನ್ರಿ. ಇದಪ್ಪ ಅಪ್ಪು ಹುಟ್ಟಿದ ಮಾತಂದ್ರ.
ಅಂದ್ರ ಪೊಲೀಸ್ನವರು ಸುಳ್ಳು ಹೇಳಾಕತ್ತಾರಂತ ನಿಮ್ಮ ಅಭಿಪ್ರಾಯ ಐತೇನ್ರಿ?
ಮೇಡಮ್, ನನ್ನ ಮಾತಿನ ಅರ್ಥ ಅದಲ್ರಿ. ಈ ಮಾತನ್ನ ನನ್ನ ಹೆಂಡತಿ ಹೇಳ್ಯಾಳೋ ಇಲ್ಲೋ ಅನ್ನೋ ಅನುಮಾನ ಮಾತ್ರ ಐತಿ. ನನ್ನ ಎದುರುಗಡೆ ಬಂದು ಅಕ್ಕಿ ಮೇಲೆ ನಾನು ಮಾರಣಾಂತಿಕ ಹಲ್ಲೆ ಮಾಡೇನಂತ ಒಂದೇ ಒಂದ್ಸಲ ಹೇಳ್ಬಿಡ್ಲಿ, ಅಷ್ಟೇ ಸಾಕ್ರಿ ಮೇಡಮ್. ಮತ್ತ ನನಗೆ ಯಾವುದು ಮಾತಾಡಕ ಉಳಿಯೋದೇ ಇಲ್ಲ.
ಸರಿ, ನಿಮ್ಮ ಹೆಂಡತಿ ಕರೆಯಾಕ ಕಳಿಸ್ತೀನಿ, ಅವ್ರ ಜೊತೆನ ಮಾತಾಡ್ರಿ ನೋಡೋಣ.
ಆಯ್ತ್ರಿ ಮೇಡಮ್.
ಪಿಸಿ, ಅವ್ರ ಹೆಂಡತಿಗೆ ಒಂದು ಫೋನ್ ಮಾಡ, ಜಲ್ದಿ ಸ್ಟೇಷನಿಗೆ ಬರಾಕ್ ಹೇಳ.
ಆಯ್ತ್ರಿ ಮೇಡಮ್. Excuse me madam.
ಹಾ ಬರ್ರಿ.
ಅಣ್ಣ, ನೀನೇನು ಗಾಬರಿ ಆಗ್ಬೇಡ, ಇದ್ರೊಳಗ ಏನೋ ದೊಡ್ಡ ಮೋಸ ಐತಿ. ವೈನಿ ಇಂಥ ಕೆಲಸ ಮಾಡಿದ್ರಕ ಸಾಧ್ಯನ ಇಲ್ಲ.
ಹೌದ್ರಿ, ನಮ್ ಪ್ರೇಮಕ್ಕ ಸ್ಟೇಷನ್ ವರೆಗೂ ಬರುವಂತ ಹೆಣ್ಣು ಮಗಳ ಅಲ್ಲ, ಇದ್ರೊಳಗ ಏನೋ ದೊಡ್ಡ ಮೋಸ ಐತಿ.
ಮೇಡಮ್, ಫೋನು ಮಾಡಿದ್ನಿರಿ, ಅವ್ರ ಹೆಂಡ್ತಿ ಬರ್ತಾರಂತ್ರಿ.
ಹಾ ಸರಿ. ಅಂದಂಗ ನಿಮ್ಮ ವಾಹಿನಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೈತಿ?
ಮೇಡಮ, ನಮ್ಮ ಅತ್ತಿಗೆ ಅಂದ್ರ ಒಂಥರ ಹಡದ್ ತಾಯಿ ಇದ್ದಂಗ್ರಿ, ಬಾರಿ ಒಳ್ಳೆ ಐಕಿರಿ. ಒಂದು ಸಣ್ಣ ಇರುವಿಗೂ ಕೂಡ ಕೆಟ್ಟ ಮಾಡಾಕ ಬಯಸಕ್ಕೆಲ್ಲ.
ಹೌದ್ರಿ ಮೇಡಮ್, ನಾವು ವಾರ್ಗಿತ್ತಿಯರ ಒಂದು ದಿನಾನೂ ಜಗಳ ಮಾಡ್ಲಿಲ್ರಿ. ಆಕಿ ನನ್ನ ಯಾವಾಗ್ಲೂ ಸಣ್ಣ ತಂಗಿ ತರನ ನೋಡ್ತಾಳ್ರಿ, ನಾನು ಆಕಿನ ದೊಡ್ಡ ಅಕ್ಕನ್ ತರ. ಮನಿ ಒಳಗಿರುವಂತ ನಮ್ಮೆಲ್ಲರ ಬಗ್ಗೆನೂ ಕಾಳಜಿ ಮಾಡ್ಕೊಂತ ಎಲ್ಲಾರನ್ನೂ ಅಷ್ಟು ಪ್ರೀತಿಯಿಂದ ಕಾಣಕಿ. ಆಕಿ ಎರಡ್ ಮೂರ್ ದಿನ ಮನಿಗ್ ಬರ್ಲಾರ್ದಕ್ಕ ಬಹಳ ಟೆನ್ಷನ್ ಆಗಿತ್ರಿ. ಹ್ಮ್ ಇಷ್ಟೆಲ್ಲ ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿರೋ ನೀವ ನಿಮ್ಮ ಅಣ್ಣನ್ಗ ಒಂಚೂರು ಬುದ್ಧಿ ಹೇಳಕ ಬಂದಿಲ್ಲ? ಅವಳ ಮೇಲೆ ಆ ನಮನಿ ಹಲ್ಲೆ ಮಾಡಿ ಅವಳ ಮನೆಯಿಂದ ಹೊರಗಕ್ಯಾನ, ಸ್ವಲ್ಪನಾದ್ರೂ ಬುದ್ಧಿ ಬೇಡ? ನೀವಾದ್ರೂ ಆಕಿಗೆ ರಕ್ಷಣೆ ಕೊಡ್ಬೋದಿತ್ತಲ್ಲ.
ಹ್ಮ್ ಶಂಕರಪ್ಪ ಕುಂತಿದ್ ನೋಡಿದ್ರ ಪಾಪ ಅವಂಗ ರಕ್ಷಣೆ ಇಲ್ದಂಗ ಕಾಣಿಸ್ತತಿ.
Hello, excuse me madam. Yes, come in. Madam, ಏನು ಕರೆ ಕಳ್ಸಿದ್ರಂತ? ಹೌದು, ನಾನ ನಿಮ್ಮನ್ನ ಕರೆಯಕ್ ಹೇಳಿದೆ. ನಿಮ್ಮ ಗಂಡನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಅದನ್ನ ನಿಮ್ಮ ಗಂಡ ಒಪ್ಕೋತಾ ಇಲ್ಲ, ಸುಳ್ಳು ಅಂತ ಹೇಳ್ತಾ ಇದಾರ. ಖರೆ ಏನನ್ನೋದು ನಿಮ್ ಬಾಯಿಂದ ನೀವ ನಿಮ್ಮ ಗಂಡನ ಮುಂದೆ ಹೇಳ್ರಿ. ಆಯ್ತ್ರಿ. ಇದ ಶಂಕರ್ ಅವರ ಅಗ್ನಿ ಸಾಕ್ಷಿಯಾಗಿ ನನ್ನ ಕೈ ಹಿಡಿದ ಗಂಡ ನನ್ನ ನಂಬಿಸಿ ಮೋಸ ಮಾಡಿ ನನ್ನ ಅರ್ಧ ದಾರಿ ಒಳಗ ಕೈ ಬಿಟ್ಟಾರ್ರಿ ಮೇಡಮ್. ಅಷ್ಟ ಅಲ್ರಿ, ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡ್ಯಾರ. ನನಗ ಜೀವ ರಕ್ಷಣೆ ಬೇಕ್ರಿ ಮೇಡಮ್. ಏನ್ ಮಾಡಿದ್ರು ಅವ್ರು ನನ್ನ ಗಂಡ, ನಾನು ಅವರಿಗೆ ಕ್ಷಮಿಸ್ತೇನೆ. ಅದಕ್ಕ ನಿಮ್ಮ ಸಹಾಯನ ಕೇಳಿದ್ದ.
ಏ ಮನೆ ಹಾಳಿ, ಥೂ ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ. ನಿನ್ನನ್ನ ನಂಬಿ ಕಟ್ಕೊಂಡು ಹೆಂಡತಿ ಬಿಟ್ಟು ಇಲ್ಲಿಗೆ ಬಂದ್ರ ನನ್ನ ನಡುವು ನೀರಾಗ ಕುತ್ತಿಗೆ ಕೊಯ್ದಿ. ಈಗ ಜೀವನದಾಗ ನನ್ನ ತಪ್ಪನ್ನ ತಿದ್ದುಕೊಂಡು ಒಳ್ಳೆ ದಾರಿ ಒಳಗೆ ಹೊಂಟ್ರ ನನ್ನ ಹೆಂಡತಿನ ನನ್ನ ದೂರ ದೂರ ಮಾಡಿ ಈಗ ನಿನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿನಂತ ಸುಳ್ಳು ಕಂಪ್ಲೇಂಟ್ ಕೊಟ್ಟಿ.
ನೋಡ್ರಿ ಮೇಡಮ್, ನಿಮ್ಮ ಎದುರುಗಡೆನ ನನ್ನ ಹೆಂಡತಿ ಬಿಟ್ಟ ಬೇರೆ ಯಾವಕಿನ ಈ ತರ ಹೊಗಳಾಕತ್ತಾರ. ಮನ್ಯಾಗ ನನ್ನ ಮೇಲೆ ಯಾವ ತರ ದಬ್ಬಾಳ್ಕಿ ಮಾಡ್ತಾರಂತೇಳಿ ತಿಳ್ಕೋರಿ ಮೇಡಮ್. ಏ ಮುಚ್ಚು ಬಾಯ್, ನೀ ಯಾ ಸೀಮೆ ಹೆಂಡತಿ? ನಮ್ಮ ಮಾವನ್ ರೊಕ್ಕ ನೋಡಿ ಅವನ ಬೆನ್ನ ಹತ್ತಿ ಬಂದ ನಾಯಿ ಈಗ ಅವ್ರ ಜೀವನದಾಗ ಮುಳ್ಳಾಗಿ. ನಿನ್ನ ಸರಳ ರೀತಿಯಿಂದ ಹೇಳ್ತೇನೆ, ನಿನ್ನ ತಪ್ಪು ಒಪ್ಕೊಂಡೆ ನಮ್ಮ ಮಾವನ ಮೇಲಿನ ಕಂಪ್ಲೇಂಟ್ ವಾಪಸ್ ತಗೊಂಡಿ ಸರಿ ಆತ, ಇಲ್ಲ ನಿನ್ ನಿನ್ನ ಕುತ್ತಿಗೆ ಹೆಚ್ಚುತ್ತೇನೆ ನಾನು.
Wow, super dialogue madam.
Shut up P C, ಬಾಯಿ ಮುಚ್ಚು.
ಹ್ಮ್.
ಏನ್ರಿ, ನನ್ನ ಎದುರುಗಡೆನೆ ಎಲ್ಲರೂ ಸೇರಿ ಅವ್ರ ಮೇಲೆ ಹೀಗೆ ದಬ್ಬಾಳ್ಕಿ ಮಾಡಾತೀರಿ? ಮನ್ಯಾಗ ಎಷ್ಟು ಮಾಡಕ್ಕಿಲ್ಲ.
ಮೇಡಮ್, ಈಕಿ ನನ್ನ ಹೆಂಡತಿ ಅಲ್ರಿ. ಅದಕ್ಕ ಅಂತಾನಿ ನಮ್ಮ ಮೇಡಮ್ ಅವ್ರಿಗೆ ತಿಳ್ಕೊಳ್ಳೋದೇ ಇಲ್ಲ. ಹೆಂಡತಿ ಆಕಾರ ಇಲ್ಲಿಕಿ ನೋಡ್ತೀಯ, ಕೊಳ್ಳಾಗ ಒಂದು ತಾಳಿಲ್ಲ, ಹೋಗ್ಲೆತ್ತಾಗ ಒಂದು ಕರೆ ದಾರಿಲ್ಲ, ಕಾಲಾಗ ಕಾಲುಂಗ್ರಿಲ್ಲ, ಕೈಯಾಗ ಬಳಿ ಇಲ್ಲ, ಹೊಣಿ ಮ್ಯಾಗ ಒಂದು ಕುಂಕುಮ ಇಲ್ಲ, ಮೂಗು ಮ್ಯಾಗ ಒಂದು ಮೂಗುಬಟ್ಟಿಲ್ಲ, ಒಟ್ಟನ್ಯಾಗ ಈಕಿ ಅಂತಲೇ ಏನಿಲ್ಲ, ಏನೇನಿಲ್ಲ.
ವೀಕ್ಷಕರ, ನಮ್ಮೂರಾಗ ಇವತ್ತ ಬಹಳ ಜೋರು ಗಾಳಿ ಮಳಿ ಐತ್ರಿ. ಹಂಗಾಗಿ ವಿಡಿಯೋದಾಗ ಸ್ವಲ್ಪ ಮಳಿ ಸೌಂಡ್ ಕೂಡ ರೆಕಾರ್ಡ್ ಆಗೈತಿ. ದಯಮಾಡಿ ಕ್ಷಮಿಸ್ರಿ. ವಿಡಿಯೋಕ ಒಂದ್ ಲೈಕ್ ಮಾಡ್ರಿ, ಹಂಗ ನಮ್ಮ ವಿಡಿಯೋಗಳನ್ನು ಆದಷ್ಟು ಶೇರ್ ಮಾಡ್ರಿ. ಹೊಸದಾಗಿ ನೋಡುವವರು ದಯಮಾಡಿ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಪ್ಲೀಸ್ ಒಂದು ಕಮೆಂಟ್ ಬಾಕ್ಸ್ ನಾಗ ತಿಳಿಸ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಿರ್ತೇನೆ ಸ್ನೇಹಿತರೆ, ಮರೀದಂಗ ಕಮೆಂಟ್ ಮಾಡ್ರಿ.